ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆವತಿಯಿಂದ ರಾಷ್ಟ್ರೀಯ ಪೋಷಣೆ ಮಾಸಾಚರಣೆ ಮತ್ತು ವಿವಿಧ ಯೋಜನೆಗಳ ಪ್ರಗತಿ ಪರಿಶೀಲನೆ ಹಾಗೂ ವಿವಿಧ ಸವಲತ್ತುಗಳ ವಿತರಣಾ ಕಾರ್ಯಕ್ರಮವನ್ನು ವೆಂಕಟೇಶ್ವರ ಕಲಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ತಾಲ್ಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಶೇಖರ್ ಉದ್ಘಾಟನೆ ಮಾಡಿದರೆ ಅಧ್ಯಕ್ಷತೆಯನ್ನು ಶಾಸಕ ಕೆಎಂ ಶಿವಲಿಂಗೇಗೌಡ ವಹಿಸಿದರು. ಈ ಸಂದರ್ಭದಲ್ಲಿ ಮಂಗಳಮುಖಿಯರಿಗೆ ಟ್ಯಾಬ್ ವಿತರಣೆ, ಗರ್ಭಿಣಿಯರಿಗೆ ಸೀಮಂತ ಕಾರ್ಯ, ಮೇಲ್ದರ್ಜೆಗೇರಿಸಿದ anganawadi ಕೇಂದ್ರಗಳಿಗೆ ಟಿವಿ ವಿತರಣೆ ಮತ್ತು ನೂತನ ಕಾರ್ಯಕರ್ತೆಯರಿಗೆ ನೇಮಕಾತಿ ಪತ್ರ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಭಾರಿ cdpo ಯೋಗೀಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರಾದ ಸಿದ್ದೇಶ್ ಜಾಜೂರು, ಪ್ರದೀಪ್ ಕುಮಾರ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಪರಶಿವಮೂರ್ತಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಂಗನಾಥ್, ತಾಲೂಕು ಸ್ತ್ರೀಶಕ್ತಿ ಸಂಘಗಳ ಒಕ್ಕೂಟದ ಅಧ್ಯಕ್ಷೆ ನಾಗರತ್ನಮ್ಮ, ವಲಯ ಮೇಲ್ವಿಚಾರಕರು, anganawadi ಕಾರ್ಯಕರ್ತೆಯರು, ಹಲವು ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಅಕ್ಷರದಲ್ಲಿ ಬರೆದಿರ್ಬೇಕು. ಯಾಕೆಂದ್ರೆ ಇವತ್ತು ಕರ್ನಾಟಕ ಸರ್ಕಾರ ಹಾಗೂ ತಾಲೂಕಿನ ಶಾಸಕರು ಎಲ್ಲ ಸೇರಿ ಇವತ್ತು ನೂರ ಇಪ್ಪತ್ತು ಜನ ಅಂಗನವಾಡಿಗೆ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂಗನವಾಡಿ ಇವತ್ತಿಂದ ನೂರ ಇಪ್ಪತ್ತು ಜನ ಇವತ್ತು ಅವ್ರು ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆಲ್ಲ ನಿಮ್ಗೊಂದು ಪತ್ರ ಕೊಡ್ತಾರೆ. ಈ ನೂರ ಇಪ್ಪತ್ತು ಜನನು ಸಹ ಟ್ರೈನಿಂಗ್ ತಗೋಬೇಕು. ಬೇರೆ anganawadi ಟೀಚರ್ ಸಹ ನಮ್ಮ ಇಲಾಖೆಯಲ್ಲಿ ಟ್ರೈನಿಂಗ್ ತಗೋಬೇಕು. ಯಾಕೆಂದ್ರೆ ಒಂದು ಮಗುನ ಹೆಂಗೆ ಶೋಷಣೆ ಮಾಡ್ಬೇಕು, ಹೆಂಗೆ ಅವನ್ನ ಬೆಳೆಸ್ಬೇಕು ಅಂತ ನೀವು ಫಸ್ಟ್ ಒಂದು, ಯಾಕೆಂದ್ರೆ ನೀವು ಮನೆಯಿಂದ ಈ ಹೊಸದಾಗಿ ಡ್ಯೂಟಿ ರಿಪೋರ್ಟ್ ಮಾಡ್ಕಿದ್ದರಿಂದ ನಿಮಗೆ ಅನುಭವ ಕಮ್ಮಿ ಇರುತ್ತೆ. ಅಲ್ಲಿ ಗೊತ್ತಲ್ಲ ನಿಮಗೆ ಮಕ್ಕಳದು ಯಾವ ತರ ಒಡನಾಟ ಇರುತ್ತೆ ಅಂತ. ನೀವೆಲ್ಲ ಅವನ್ನ ಸ್ವಂತ ಮಕ್ಳಿಗಿಂತಲೂ ಅಚ್ಚುಕಟ್ಟಾಗಿ, ಯಾಕೆಂದ್ರೆ ಒಂದು ಮಗು ಸಾಕೋದೇ ಕಷ್ಟ. ಈಗ ನೀವು ಹತ್ತು ಹದಿನೈದು ಮಕ್ಕಳಿಗೆ ಅಲ್ಲಿ ಜೋಪಾನ ನೋಡ್ಕೊಂಡು ಕಳಿಸ್ಬೇಕಾಗ್ತದೆ. ಯಾಕೆಂದ್ರೆ ಬಹುಮುಖ್ಯವಾದದ್ದು ಬೇಸ್ಮೆಂಟ್ ಅಂಗನವಾಡಿ ಅಂತ ಒಂದು ಈ ಇಲಾಖೆ ನೀವು ಜವಾಬ್ದಾರಿಯಾಗಿ ನೋಡ್ಬೇಕು ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತಾ, ಅದೇ ರೀತಿ ಇವತ್ತು ನಮ್ಮ ಸರ್ಕಾರ, ಇವತ್ತು ಸರ್ಕಾರಕ್ಕಿಂತ ಮುಂಚೆ ಶಾಸಕರು ಅರಸೀಕೆರೆ ತಾಲೂಕಲ್ಲಿ ಮೂರಕ್ಕೆ ಒತ್ತು ಜಾಸ್ತಿ ಕೊಟ್ಟಿದ್ದಾರೆ. ಒಂದು ಶಿಕ್ಷಣ ಬಹಳ ಅವಶ್ಯಕ ಇದೆ. ಯಾಕೆಂದ್ರೆ ಶಿಕ್ಷಣ ಇದ್ದರೆ ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗಿ ಅವ್ರು ಜೀವನ ಮಾಡ್ಬೋದು ಅಂತ ಶಿಕ್ಷಣಕ್ಕೆ ಬಹುತೇಕ ಒತ್ತು ಕೊಟ್ಟು ತಾಲೂಕಲ್ಲಿ ಕೆಳವರ್ಗದಿಂದ ಹಿಡಿದು ಅಂಗನವಾಡಿಯಿಂದ ಹಿಡಿದು ಇವತ್ತು ಇಂಜಿನಿಯರಿಂಗ್ ಕಾಲೇಜುವರೆಗೂ ಅರಸೀಕೆರೆ ತಾಲೂಕಲ್ಲಿ ಆಗಿದೆ. ನಿಮ್ಗೆಲ್ಲ ಗೊತ್ತಿದೆ, ಇವತ್ತು ಬಡವ್ರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಬೇಕು ಅಂದಾಗ ಬಹಳ ಕಷ್ಟ ಇತ್ತು. ಇವತ್ತು ಆರರಿಂದ ಏಳು ಸಾವಿರ ಮಕ್ಕಳು ಇವತ್ತು ಮೊರಾರ್ಜಿ ಶಾಲೆಗಳಲ್ಲಿ ತಾಲೂಕಿನ ದಿಕ್ಕು ದಿಕ್ಕುಗಳಲ್ಲಿ ಮೊರಾರ್ಜಿ ಶಾಲೆ ಕಟ್ಟಿ ಎಲ್ಲ ವರ್ಗದ ಮಕ್ಕಳು ಅಲ್ಲಿ ಇವತ್ತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ರೈತರಿಗೆ ನಿಮ್ಗೆಲ್ಲ ಗೊತ್ತಿದೆ, ರೈತ ಇಲ್ಲ ಅಂದ್ರೆ ಇವತ್ತು ಜೀವನನೇ ಇಲ್ಲ. ರೈತರಿಗೆ ಏನು ಬರಗಾಲ ಬಂತು ಅವಾಗ ನೀರನ್ನ ಸೇಕರಣೆ ಮಾಡ್ಬೇಕು ಅಂತ ತಾಲೂಕು ಅಭಿವೃದ್ಧಿಲಿ ಪ್ರಮುಖವಾದದ್ದು ರೈತ. ಆ ರೈತನಿಗೆ ನೀರು ಸೇಕರಣೆ ಮಾಡೋಕೆ ಅಂತ ಇವತ್ತು ಅಲ್ಲಲ್ಲೇ ಚೆಕ್ ಡ್ಯಾಮ್ಗಳು ಕಟ್ಟಿ ಮಳೆ ನೀರನ್ನ ಒಂದು ಶೇಖರಣೆ ಮಾಡಿ ರೈತರಿಗೆ ಅನುಕೂಲವಂಗೆ ಕೆರೆ ಕೆರೆಗೆ ನೀರು ಶೇಖರಣೆ ಆಗೋ ತರ ಇವತ್ತು ಎಲ್ಲ ಇಲಾಖೆಯನ್ನ ರೈತರಿಗೆ ಪ್ರಮುಖವಾದ ಒಂದು ಕೊಟ್ಟು ನೀರನ್ನ ಶೇಖರಣೆ ಮಾಡಿ ಇವತ್ತು ಎತ್ತಿನೊಳೆ ಮುಖಾಂತರ ಇವತ್ತು ಅರಸೀಕೆರೆ ತಾಲೂಕು ಬಹುತೇಕ ಕೆಲವೇ ದಿನಗಳಲ್ಲಿ ಅರಸೀಕೆರೆ ತಾಲೂಕಿನ ಸಮೃದ್ಧಿ ನೀರಾವರಿ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಅವರಿಗೆ ಶ್ಲಾಘನೀಯ ಮಾಡ್ಬೇಕು. ಯಾಕೆಂದ್ರೆ ಇಲ್ಲೆಲ್ಲ ಸೇರಿರೋರು ನಾವೆಲ್ಲ ರೈತರ ಮಕ್ಕಳೇ, ನೀವು ಸೇರಿ ನಾವು ಸೇರಿ. ಅದೇ ರೀತಿ ಒಂದು ಆರೋಗ್ಯಕ್ಕೆ ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಟ್ಟಿದ್ದಾರೆ. ಇವತ್ತು ಇಲ್ಲಿಂದ ಇಲ್ಲಿ ತನಕ ಹೋದ್ರೆ ಇವತ್ತು ಎಲ್ಲ ಹಾಸ್ಪಿಟಲ್ಗಳು ಚೆನ್ನಾಗಿದ್ದಾವೆ, ವೈದ್ಯರ ಕೊರತೆ ಇದೆ, ಸಾಹೇಬರು ಅದಕ್ಕೆ ಓಡಾಟ ಮಾಡ್ತಾ ಇದ್ದಾರೆ. ಅದರಿಂದ ಮೂರಕ್ಕೆ ಬಹಳ ಒತ್ತು ಕೊಟ್ಟಿದ್ದಾರೆ. ಜನ ಹೇಳ್ಬೋದು, ಸಾವಿರಾರು ರೀತಿ ನೂರಾರು ರೀತಿ ಮಾತಾಡ್ತಾರೆ. ಇವು ಮೂರು ಮನುಷ್ಯನ ಜೀವನದಲ್ಲಿ ಪ್ರಮುಖವಾದ. ಆ ಪ್ರಾಮುಖ್ಯತೆಯಾದ ಮೂರು ಸಹ ಇವತ್ತು ಒಂದು ಕಾರ್ಯಾಚರಣೆಯಲ್ಲಿ ಮಾಡ್ತಾ ತಾಲೂಕಿನ ಬಹುತೇಕ ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ, ಇವತ್ತೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಚುನಾವಣೆಗಿನ ಮುಂಚೆ ನಾವು ಘೋಷಣೆ ಮಾಡಿ, ಇವತ್ತು ಚುನಾವಣೆಗಿನ ಮುಂಚೆ ಘೋಷಣೆ ಮಾಡಿದ ಕಾಂಗ್ರೆಸ್ ಸರ್ಕಾರ ಇವತ್ತು ಶಕ್ತಿ ಯೋಜನೆ ಬಿಟ್ಟು ಇವತ್ತು ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇವತ್ತು ಅರಸೀಕೆರೆ ತಾಲೂಕಲ್ಲಿ ತೊಂಬತ್ತೈದು ಲಕ್ಷ ಜನ ಓಡಾಡಿದ್ದಾರೆ ನಮ್ಮ ತಾಲೂಕಿಂದ. ಇದು ನಾವು ಅಲ್ಲಿಗೆ ಇದು ಐನೂರು ಕೋಟಿ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳು ಓಡಾಡಿದಾರ. ನೀವು ಅನ್ಕೋಬೇಕು, ಐನೂರು ಕೋಟಿ ಜನ ಓಡಾಡಿದಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಅರಸೀಕೆರೆ ತಾಲೂಕಲ್ಲಿ ತೊಂಬತ್ನಾಲ್ಕು ಸಾವಿರಕ್ಕೂ ಅಧಿಕ ಹೆಣ್ಮಕ್ಳು ಇವತ್ತು ಒಂಬತ್ನಾಲ್ಕು ಸಾವಿರ ಓಡಾಡಿ ಇವತ್ತು ಮೂವತ್ತ್ ಮೂರು ಕೋಟಿ ನಾವು ಇವತ್ತು ಸರ್ಕಾರ ಇವತ್ತು ಕೆ ಎಸ್ ಆರ್ ಟಿ ಸಿಗೆ ಅರಸೀಕೆರೆ ತಾಲೂಕು ಕಟ್ಟಿಕೊಟ್ಟಿದೆ. ಅದೇ ರೀತಿ ಇವತ್ತು ಕೆ ಇ ಬಿಲಿ ನಿಮಗೆ ಗೊತ್ತಿದೆ, ಕೆ ಬಿ ಒಂದು ಪ್ರಮುಖವಾದ್ದು. ನಿಮ್ಗೆಲ್ಲ ಅಷ್ಟು ಸೇವಿಂಗ್ಸ್ ಆಯ್ತು ಅಂದ್ರೆ ಮನೇಲಿ ಎಷ್ಟೋ ಆಗುತ್ತೆ. ಇವತ್ತು ಕೆ ಬಿ ಇಲಾಖೆಯಲ್ಲಿ ಇವತ್ತು ನಮ್ಮ ಇಲಾಖೆ ಇವತ್ತು ಅರವತ್ತೈದು ಸಾವಿರ ಅರವತ್ ಅರವತ್ತೈದು ಕೋಟಿ ಅರವತ್ತೈದು ಸಾವಿರವನ್ನ ಕೆ ಬಿಗೆ ಅರಸೀಕೆರೆ ತಾಲೂಕಿಗೆ ನಮ್ಮ ಸರ್ಕಾರ, ನಮ್ಮ ಈ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಇವತ್ತು ದುಡ್ಡು ಕೊಟ್ಬಿಟ್ಟಿದ್ದಾರೆ. ಈಗೆಲ್ಲ ಆದ ಗೃಹಲಕ್ಷ್ಮಿ, ಇವತ್ತು ಗೃಹಲಕ್ಷ್ಮಿ ಹಣ ನಿಮ್ಗೆಲ್ಲ ಬಂದಿದೆ. ಅರಸೀಕೆರೆ ತಾಲೂಕು ಇವತ್ತು ಹಾಸನ ಜಿಲ್ಲೆಯಲ್ಲಿ ನಮ್ಮ ತಾಲೂಕೆ ಪ್ರಮುಖವಾಗಿರೋದು. ಯಾಕೆಂದ್ರೆ ನಾವು ತೊಂಬತ್ತೇಳು ಪರ್ಸೆಂಟ್ಗಿಂತ ಅಧಿಕವಾಗಿ ಮಾಡಿದ್ವಿ. ಇನ್ನು ನೂರು ಚಿಲ್ಲರೆ, ನೂರ ಹತ್ತ, ನೂರ ಎಂಟು ಆಗ್ಬೇಕಾಗತ್ತೆ ಕೆಲವೇ ದಿನಗಳಲ್ಲಿ. ಸ್ವಲ್ಪ ಕುಂದು ಕೊರತೆ ಇದೆ, ಸನ್ಮಾನ್ಯ ಶಾಸಕರ ಅದಕ್ಕೆ ಕೈ ಜೋಡಿಸ್ಬೇಕು. ಯಾಕೆಂದ್ರೆ ಅದು ರಾಜ್ಯ ಸರ್ಕಾರದಲ್ಲಿ ಅದನ್ನ ಮಾಡಿಸ್ಬೇಕು. ಇವತ್ತು ಮುನ್ನೂರ ಹದಿನಾಲ್ಕು ಕೋಟಿ ಐವತ್ತೊಂಬತ್ತು ಲಕ್ಷ ಹಣ ಇವತ್ತು ಅರಸೀಕೆರೆ ತಾಲೂಕಿಗೆ ತಾಯಂದಿರ ಕೊಟ್ಟಿದ್ದೀರಿ. ಇದರಲ್ಲಿ ಎಷ್ಟು ಅನುಕೂಲ ಆಗಿದೆ ನಿಮಗೆ? ನಮ್ಮ ಸರ್ಕಾರ ಮಾಡಿರುವಂತ ಏನು ಐದು ಗ್ಯಾರಂಟಿಗಳಿದಾವೆ, ಇವತ್ತು ಮುನ್ನೂರ ಹದಿನಾಲ್ಕು ಕೋಟಿ ನಿಮ್ಮ ಮನೆ ನಿಮ್ಮ ಬಂದ್ಬಿಟ್ಟು ಎಲ್ಲ ಟ್ರಾನ್ಸಾಕ್ಷನ್ ಅರಸೀಕೆರೆ ತಾಲೂಕಲ್ಲಿ ಆಗಿದೆ. ಬಹುತೇಕ ಇದು ಬಹಳ ಅವಶ್ಯಕತೆ ಇದೆ. ಏನು ಗೃಹಲಕ್ಷ್ಮಿ ಹಣ ಕೊಡ್ತಾ ಇದೀವಿ, ಯಾರು ಹೇಳ್ಬೋದು ಇವತ್ತು ಕೊರತೆ ಆಗಿದೆ ಅಂತ. ನಾವು ಅರವತ್ತು ಪರ್ಸೆಂಟ್ ತಾಂಡಿಲ್ಲ, ಯಾವ ಒಂದು ಯಾರ ಗುತ್ತಿಗೆದಾರರ ನಾವು ಕಮಿಷನ್ ತಾಂಡಿಲ್ಲ. ಸರ್ಕಾರ ಇವತ್ತು ಇಷ್ಟು ದುಡ್ಡು ಕೊಟ್ಟು ಇವತ್ತು ನಮ್ಮ ಮನೆ ನಿಮ್ಮ ಮನೆಯನ್ನ ಜ್ಯೋತಿ ಬೆಳಗಿಸ್ತಾ ಇದೆ ಅಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ ಅನ್ನೋಕೆ ಹೇಳಕ್ ಇಷ್ಟಪಡ್ತಾ ಅದ್ರ ಜೊತೆ.
ಪೂರಕವಾಗಿ ಪೂರಕ ಪೌಷ್ಟಿಕ ಆಹಾರವನ್ನು ವಿತರಣೆ ಮಾಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿರುತ್ತದೆ.
ನಮ್ಮ ಇಲಾಖೆಯ ಫಲಾನುಭವಿಗಳಾದ ಆರು ತಿಂಗಳಿಂದ ಆರು ವರ್ಷ ಒಟ್ಟು ಹತ್ತು ಸಾವಿರದ ಮುನ್ನೂರ ಹದಿನೆಂಟು ಮಕ್ಕಳ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಹಾಗೂ ಸಾವಿರದ ನೂರ ಎಂಬತ್ತೈದು ಗರ್ಭಿಣಿಯರು, ಸಾವಿರದ ನೂರ ಎಪ್ಪತ್ತೈದು ಬಾಣಂತಿಯರು, ಎಂಟುನೂರ ಎಪ್ಪತ್ತೇಳು anganwadi ಕಾರ್ಯಕರ್ತೆ ಮತ್ತು ಸಹಾಯಕಿಯರು ಈ ಸೌಲಭ್ಯ ಪಡೆಯುತ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಒಂದಾಗಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯು ಆ, ಯೋಜನೆಯಡಿ ಮಹಿಳೆಯರ ಆರ್ಥಿಕ ಸ್ಥಿತಿ ಸುಧಾರಿಸುವುದು, ಆರ್ಥಿಕ ಸ್ವಾವಲಂಬನೆಯನ್ನ ಸಾಧಿಸಲು, ಅಗತ್ಯ ವಸ್ತುಗಳನ್ನು ಕೊಳ್ಳಲು, ಉತ್ತಮ ಜೀವನ ನಡೆಸಲು ಅನುಕೂಲ ಮಾಡಿಕೊಡುವುದು ಈ ಯೋಜನೆಯ ಉದ್ದೇಶವಾಗಿರುತ್ತದೆ. ಭಾಗ್ಯಲಕ್ಷ್ಮಿ ಯೋಜನೆ ಹೆಣ್ಣು ಮಗುವನ್ನು ಆರ್ಥಿಕ ನೆರವಿನ ಮೂಲಕ ಸಬಲೀಕರಣಗೊಳಿಸಿ ಸ್ವಾವಲಂಬಿಯನ್ನಾಗಿ ಮಾಡುವ ಮುಖ್ಯ ಉದ್ದೇಶದಿಂದ ಏಪ್ರಿಲ್ ಎರಡ್ ಸಾವಿರದ ಆರರಲ್ಲಿ ಈ ಯೋಜನೆಯನ್ನು ಜಾರಿಗೆ ತರಲಾಯಿತು. ಈ ಯೋಜನೆಯಡಿ ಮಗು ಜನಿಸಿದ ಎರಡು ವರ್ಷಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತದೆ. ಎರಡ್ ಸಾವಿರದ ಆರು ಏಳರಿಂದ ಇಲ್ಲಿಯವರೆಗೆ ಒಟ್ಟು ಇಪ್ಪತ್ತೊಂದು ಸಾವಿರದ ಐನೂರ ಎಂಬತ್ತೇಳು ಫಲಾನುಭವಿಗಳು ನೋಂದಣಿಯಾಗಿದ್ದು, ಹದಿನಾರು ಸಾವಿರದ ಒಂಬೈನೂರ ಮುನ್ನೂರ ಹತ್ತೊಂಬತ್ತು ಫಲಾನುಭವಿಗಳು ಬಾಂಡ್ ಪಡೆದಿದ್ದು, ಮೂರು ಸಾವಿರದ ಐನೂರ ತೊಂಬತ್ತೊಂದು ಫಲಾನುಭವಿಗಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಸೌಲಭ್ಯ ದೊರಕಿಸಲಾಗಿದೆ. ಎರಡ್ ಸಾವಿರದ ಆರು ಏಳರಲ್ಲಿ ಜನಿಸಿ ಹದಿನೆಂಟು ವರ್ಷ ತುಂಬಿದ ಒಟ್ಟು ಸಾವಿರದ ನಾನ್ನೂರ ಎಪ್ಪತ್ತೈದು ಫಲಾನುಭವಿಗಳು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆನ್ಲೈನ್ನಲ್ಲಿ ನೋಂದಣಿಯಾಗಿದ್ದು, ಸಾವಿರದ ನಾನ್ನೂರ ಇಪ್ಪತ್ತಾರು ಫಲಾನುಭವಿಗಳ ಖಾತೆಗೆ ಒಬ್ಬ ಫಲಾನುಭವಿಗೆ ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೊಂದು ರುಗಳಂತೆ ಒಟ್ಟು ನಾಲ್ಕು ಕೋಟಿ ಅರವತ್ತೊಂದು ಲಕ್ಷದ ಮೂವತ್ತೆರಡು ಸಾವಿರ ರು ಹಣವನ್ನ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಲಾಗಿದೆ. ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯು ಗರ್ಭಿಣಿ ಮಹಿಳೆಯರು ಮತ್ತು ಹಾಲುಣಿಸುವ ತಾಯಂದಿರಿಗೆ ಆರ್ಥಿಕ ಬೆಂಬಲ ನೀಡುವ ನಗದು ಪ್ರೋತ್ಸಾಹ ಯೋಜನೆಯಾಗಿದ್ದು, ಎರಡ್ ಸಾವಿರದ ಹದಿನೇಳನೇ ಜನವರಿ ಮಾಹೆಯಲ್ಲಿ ಜಾರಿಗೆ ತರಲಾಯಿತು. ಈ ಯೋಜನೆಯಡಿ ಮೊದಲ ಗರ್ಭಿಣಿಗೆ ಎರಡು ಕಂತುಗಳಲ್ಲಿ ಐದು ಸಾವಿರ ರುಗಳಂತೆ ಫಲಾನುಭವಿಗಳ ಆಧಾರ್ ಲಿಂಕ್ ಆಗಿರುವ ಖಾತೆಗೆ ನೇರ ನಗದು ವರ್ಗಾವಣೆ ಮೂಲಕ ಜಮೆ ಮಾಡಲಾಗುತ್ತದೆ. ಹೆಣ್ಣು ಮಗುವಿನ ಜನನವನ್ನು ಪ್ರೋತ್ಸಾಹಿಸಲು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ P M M V Y two zero two point zero ಪರಿಷ್ಕೃತ ಆವೃತ್ತಿಯಲ್ಲಿ ಎರಡನೇ ಹೆರಿಗೆಯಲ್ಲಿ ಹೆಣ್ಣು ಮಗು ಜನಿಸಿರುವ ಒಂದೇ ಕಂತಿನಲ್ಲಿ ಆರು ಸಾವಿರ ರುಗಳ ಪ್ರೋತ್ಸಾಹಧನವನ್ನು ಫಲಾನುಭವಿಗಳ ಆಧಾರ್ ಲಿಂಕ್ ಆಗಿರುವ ಖಾತೆಗೆ ನೇರ ನಗದು ವರ್ಗಾವಣೆಯ ಮೂಲಕ ಜಮೆ ಮಾಡಲಾಗುವುದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ಮೂವತ್ ಸಾವಿರದ ಮೂರು ಸಾವಿರದ ತೊಂಬತ್ತು ಒಂದನೇ ಗರ್ಭಿಣಿ ಫಲಾನುಭವಿಗಳು ನೋಂದಣಿಯಾಗಿದ್ದು, ಒಟ್ಟು ಒಂದು ಕೋಟಿ ಐವತ್ನಾಲ್ಕು ಲಕ್ಷದ ಐವತ್ತು ಸಾವಿರ ರುಗಳು ಫಲಾನುಭವಿಗಳ ಖಾತೆಗೆ ಜಮೆಯಾಗಿರುತ್ತದೆ. ಸ್ತ್ರೀ ಶಕ್ತಿ ಯೋಜನೆ ಇದು ಕರ್ನಾಟಕ ಸರ್ಕಾರದ ಯೋಜನೆಯಾಗಿದ್ದು, ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣದ ಉದ್ದೇಶದಿಂದ ಎರಡ್ ಸಾವಿರದ ಒಂದರಲ್ಲಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದುವರೆಗೂ ಅರಸೀಕೆರೆ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿಯ ನೂರ ತೊಂಬತ್ತೈದು ಸಂಘಗಳು, ಪರಿಶಿಷ್ಟ ಪಂಗಡದ ನಲವತ್ಮೂರು ಸಂಘಗಳು, ಅಲ್ಪಸಂಖ್ಯಾತ ಸಮುದಾಯದ ಇಪ್ಪತ್ಮೂರು ಸಂಘಗಳು, ಇತರೆ ಸಾವಿರದ ಇನ್ನೂರ ಹದಿನೆಂಟು ಒಟ್ಟು ಸಾವಿರದ ನಾನೂರ ಎಪ್ಪತ್ತೊಂಬತ್ತು ಸ್ತ್ರೀಶಕ್ತಿ ಸಂಘಗಳು ರಚನೆಯಾಗಿದ್ದು, ಇಪ್ಪತ್ತೆರಡು ಸಾವಿರದ ಎಂಟುನೂರ ಐವತ್ತಾರು ಸದಸ್ಯರನ್ನೊಳಗೊಂಡ ಸಕ್ರಿಯವಾಗಿ ನಡೆಯುತ್ತಿದೆ. ಸ್ತ್ರೀಶಕ್ತಿ ಸಂಘದ ಸದಸ್ಯರು ಮಾಸಿಕವಾಗಿ ಮೂವತ್ತು ಲಕ್ಷಗಳನ್ನು ಉಳಿತಾಯ ಮಾಡಿ ಆರ್ಥಿಕವಾಗಿ ಸಬಲೀಕರಣ ಮಾಡುತ್ತಿದ್ದು, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇದುವರೆಗೂ ರು ತೊಂಬತ್ಮೂರು ಲಕ್ಷ ಬ್ಯಾಂಕ್ ಸಾಲ ಪಡೆದು ಮರುಪಾವತಿ ಮಾಡಿರುತ್ತಾರೆ. ನಾನೂರ ಇಪ್ಪತ್ತೈದು ಸ್ತ್ರೀಶಕ್ತಿ ಸಂಘಗಳು ಸದಸ್ಯರು ವೈಯಕ್ತಿಕವಾಗಿ ಆದಾಯೋತ್ಪನ್ನ ಚಟುವಟಿಕೆ ನಡೆಸುತ್ತಿದ್ದು, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಸಾಂಬಾರ್ ಮಸಾಲೆ ತಯಾರಿಕೆ, ಖಾರದ ಪುಡಿ ತಯಾರಿಕೆ, ವಿವಿಧ ಆಹಾರ ಪದಾರ್ಥಗಳು, ನಾರಿನ ಉತ್ಪನ್ನಗಳು, ಸಿದ್ಧ ಉಡುಪುಗಳು, ಕರ್ಪೂರ, ಅಗರಬತ್ತಿ, ಹತ್ತಿ ಬತ್ತಿ ಹೊಸೆಯುವುದು, ಬಳೆ ತಯಾರಿಕೆ, ಬುಟ್ಟಿ ಎಳೆಯುವುದನ್ನು ಕಡ್ಡಿ ಪೊರಕೆ ತಯಾರಿಕೆ, ವಿಭೂತಿ ತಯಾರಿಕೆ, ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮಾಡುತ್ತಿರುತ್ತಾರೆ. ಸ್ತ್ರೀಶಕ್ತಿ ಸಂಘಗಳ ಬಲವರ್ಧನೆಗಾಗಿ ತಾಲೂಕು ಸ್ತ್ರೀಶಕ್ತಿ ಒಕ್ಕೂಟ ರಚನೆಯಾಗಿರುತ್ತದೆ. ಪೋಷಣ್ ಅಭಿಯಾನ ಯೋಜನೆ. ಪೋಷಣ್ ಟ್ರ್ಯಾಕರ್ ತಂತ್ರಾಂಶದ ಮೂಲಕ ಅಂಗನವಾಡಿ ಕೇಂದ್ರಕ್ಕೆ ದಾಖಲಾದ ಎಲ್ಲ ಫಲಾನುಭವಿಗಳ ಆಧಾರ್ ಸಂಖ್ಯೆಯ ಮುಖಾಂತರ ಇ ಕೆವೈಸಿ ಮೂಲಕ ನೋಂದಣಿ ಮಾಡಿಸಿ ಎಫ್ ಆರ್ ಎಸ್ ಮಾಡುವ ಮೂಲಕ ಫಲಾನುಭವಿಗಳಿಗೆ ಪ್ರತಿ ಮಾಹೆ ಫುಡ್ ವಿತರಣೆ ಮಾಡಲಾಗುತ್ತಿದೆ. ತೊಂಬತ್ಮೂರು ಆ, ಅಂಗನವಾಡಿ ಕೇಂದ್ರಗಳು ಪ್ರಾರಂಭವಾಗಿ ಐವತ್ತು ವರ್ಷ ತುಂಬುತ್ತಿದ್ದು, ಅದರ ನೆನಪಿಗಾಗಿ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ ಮಹೋತ್ಸವದ ಅಂಗವಾಗಿ ನವೆಂಬರ್ನಿಂದ ಅಧಿಕೃತವಾಗಿ ಎಂಬತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆ ಜಿ ಹಾಗೂ ಯು ಕೆ ಜಿ ಪ್ರಾರಂಭ ಮಾಡಲು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿರುತ್ತದೆ. ತೊಂಬತ್ಮೂರು ಅಂಗನವಾಡಿ ಕೇಂದ್ರಗಳನ್ನು ಉನ್ನತೀಕರಿಸಲು mission Shakti two point zero ಅಡಿ ಸಕ್ಷಮ ಅಂಗನವಾಡಿ ಕೇಂದ್ರಗಳಾಗಿ ಆಯ್ಕೆ ಮಾಡಿಕೊಂಡಿದ್ದು, ಈ ಕೇಂದ್ರಗಳಿಗೆ ಎಲ್ಇಡಿ ಟಿವಿ ವಿತರಿಸಲಾಗುತ್ತಿದೆ. ಕೌಟುಂಬಿಕ
ಕಾರ್ಯಕ್ರಮ ಇದು ನಮಗೆ ಚಿಕ್ಕಂದಿನಿಂದ ತುಂಬಾ ಪರಿಚಯ ಇದೆ. ಇದು ಶುರುವಾಗದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದು ಅಕ್ಟೋಬರ್ ಎರಡರಂದು. ಇದರ ಮೂಲ ಹೆಸರು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ, I C D S, Integrated Child Development Scheme. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂದಿನ ಘನ ಭಾರತ ಸರ್ಕಾರ ದೇಶದಲ್ಲಿ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾವೆ, ಮಕ್ಕಳು ಅಪೌಷ್ಟಿಕತೆಯಿಂದ ಕಾಯಿಲೆಗಳು ಜಾಸ್ತಿ ಆಗ್ತಿದ್ದಾವೆ ಬಾಲ್ಯದಲ್ಲಿ, ಹಾಗಾಗಿ ಮಕ್ಕಳ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಿದೆ. ಅದೊಂದೇ ಅಲ್ಲ, ಮಕ್ಕಳು ಬಾಲ್ಯದಲ್ಲಿ ಆರೋಗ್ಯವಾಗಿ ಬೆಳೆದ್ರೆ ಅವರು ಆರೋಗ್ಯವಂತ ಪ್ರಜ್ಞಾವಂತ ಯುವಕರಾಗ್ತಾರೆ, ದೇಶದ ಬೆನ್ನೆಲುಬರಾಗ್ತಾರೆ. ಈ ಅಪೌಷ್ಟಿಕತೆ ಮುಂದುವರೆಗೆ ಬಿಡಬಾರ್ದು ಅಂತ ಅಂದಿನ ಘನ ಭಾರತದ ಸರ್ಕಾರ ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿತು ಅಕ್ಟೋಬರ್ ಎರಡರಂದು. ಈ ಬರೋ ಅಕ್ಟೋಬರ್ ಎರಡಕ್ಕೆ ಕರೆಕ್ಟ್ ಐವತ್ತು ವರ್ಷ ತುಂಬುತ್ತೆ ಈ ಕಾರ್ಯಕ್ರಮಕ್ಕೆ. ಇದರ ಮೂಲ ಹೆಸರು ಇಂಟಿಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸ್ಕೀಮ್, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ. ಇದು ಯಾಕೆ ಜನ್ಮ ತಾಳ್ತು ಈ ಯೋಜನೆ ಅಂದ್ರೆ, ಈ ಸೊನ್ನೆಯಿಂದ ಆರು ವರ್ಷದ ಮಕ್ಕಳಿದಾರಲ್ಲ, ಅಲ್ಲಿ ಅಪೌಷ್ಟಿಕತೆಯಿಂದ ತುಂಬಾ ಮಕ್ಕಳು ಕಾಯಿಲೆ ಬೀಳ್ತಾ ಇದ್ರು. ಎಷ್ಟೋ ಮಕ್ಕಳು ಕಾಯಿಲೆಯಿಂದ ಗುಣ ಆಗದೇನೆ ಸಾವನ್ನಪ್ತಾ ಇದ್ರು. ಇದು ಬಹಳ ಶೋಚನೀಯ ಸಂಗತಿ ಆಗಿತ್ತು. ಜಂತುಹುಳ ಬಾಧೆ ಆಗ್ಬೋದು, ಮಕ್ಕಳನ್ನ ಕಾಲ ಕಾಲಕ್ಕೆ ತೂಕ ಹಾಕ್ಬೋ ಆಗ್ಬೋದು, ಮಕ್ಕಳನ್ನ ಸಾಕ್ಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಅಂಗನವಾಡಿ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತು. ಅವಾಗೆಲ್ಲ ಈ ಉಂಡೆ ತರ ತುಮಟ ಕೊಡೋರು, ಅದನ್ನ ತಿಂದು ಬೆಳೆದ್ರಲ್ಲಿ ನಾನು ಕೂಡ ಒಬ್ಬ. ಬಹುಶಃ ನಿಮ್ಮ ಬಾಲ್ಯದಲ್ಲೂ ಕೂಡ ನೀವು ಈ ಯೋಜನೆಯ ಫಲವನ್ನು ಪಡೆದಿದ್ದೀರಿ ಅಂತ ನಾನು ಭಾವಿಸ್ತೇನೆ. ತದನಂತರ ಈ ಯೋಜನೆ ಬಂದಾಗ ಮಕ್ಕಳಲ್ಲಿ ಸಾಕಷ್ಟು ಆರೋಗ್ಯದ ಬದಲಾವಣೆಗಳಾಯ್ತು, ಅಪೌಷ್ಟಿಕತೆ ನಿವಾರಣೆ ಆಗ್ತಾ ಹೋಯ್ತು, ಈ ಯೋಜನೆಗೆ ಇನ್ನೂ ಶಕ್ತಿ ತುಂಬ್ತಾ ಹೋಯ್ತು. ಅಷ್ಟಲ್ಲೇ ಸಾಕಾಗಲ್ಲ ಅಂತೇಳಿ ಆ ಮಗುವಿಗೆ ಜನ್ಮ ಕೊಡುವ ತಾಯಿನೂ ಕೂಡ ಈ ಕಾರ್ಯಕ್ರಮದಲ್ಲಿ ಸೇರಿಸ್ಕೊಳ್ಳಾಯ್ತು. ಅವರಿಗೆ ಕಾಲ ಕಾಲಕ್ಕೆ ತಪಾಸಣೆ ಮಾಡಲಾಯ್ತು. ಅವರಿಗೆ ಐರನ್ ಫಾಲಿಕ್ ಆಸಿಡ್ ಕಬ್ಬಿಣಾಂಶಗಳು ಕೊಟ್ಟು ತಪಾಸಣೆದು ಗಂಡಾಂತರ ಗರ್ಭಿಣಿಗಳನ್ನ ಹೆರಿಗೆ ಮಾಡಿಸುವ ಒಂದು ವ್ಯವಸ್ಥೆಯನ್ನ ಈ ಯೋಜನೆ ಜೊತೆ ಸರ್ಕಾರ ಆರೋಗ್ಯ ಇಲಾಖೆ ಸಹಾಯದೊಂದಿಗೆ ಶುರು ಮಾಡ್ತು. ಇವತ್ತು ಆಶಾ ಕಾರ್ಯಕರ್ತರು ಬಂದಿದ್ದಾರೆ, ಕೆಲವು ಜವಾಬ್ದಾರಿಗಳನ್ನ ಯಶಸ್ವಿ ನಿಭಾಯಿಸ್ತಾ ಇದ್ದಾರೆ. ಆದ್ರೆ ಅವ್ರು ಬರೋದಕ್ಕಿಂತ ಮುಂಚೆ ನಾವು ಕೂಡ ಅಂಗನವಾಡಿಗೆ ಭೇಟಿ ಕೊಡ್ತಾ ಇದ್ವಿ. ಭೇಟಿ ಕೊಟ್ಟು ರಿಜಿಸ್ಟರ್ಗಳನ್ನ ವೆರಿಫೈ ಮಾಡಿ ತೂಕ ಹಾಕ್ಸಿ, ನೀವು ತೂಕ ಹಾಕ್ಸಿದ್ದನ್ನ ಪರೀಕ್ಷೆ ಮಾಡಿ ನಾವು ಅಲ್ಲಿ ಅಲ್ಲಿ ಕಾಲ ಕಾಲಕ್ಕೆ ಬಂದು ತಪಾಸಣೆ ನಡೆಸ್ತಾ ಇದ್ದು ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ತಾಯಿಯನ್ನು ಈ ಶಾ ಈ ಯೋಜನೆಯಲ್ಲಿ ಒಳಗೊಂಡ ನಂತರ ಈ ಯೋಜನೆಯಿಂದ ಕ್ರಾಂತಿಕಾರಿ ಬದಲಾವಣೆಗಳಾಯ್ತು. ಏನಾಯ್ತು ಅಂದ್ರೆ, ಈ ಸೊನ್ನೆಯಿಂದ ಆರು ವರ್ಷದ ಮಕ್ಕಳ ಸಾವಿನ ಪ್ರಮಾಣ ಕಡಿಮೆ ಆಗ್ತಾ ಹೋಯ್ತು. ಕಾರಣ ಎಷ್ಟೇ, ಆ ವಯಸ್ಸಿನ ಮಕ್ಕಳಲ್ಲಿ ಈಗ ಎಲ್ಲರೂ ಇಷ್ಟು ಜನ ಬಂದಿದ್ದೀವಿ, ಎಲ್ಲರ ಮನೇಲಿ ಒಂದೇ ತರ ಇರಲ್ಲ. ಕೆಲವರು ಶಕ್ತಿಯುತರಿದ್ರೆ, ಕೆಲವರು ಕಡಿಮೆ ಶಕ್ತಿ ಇರ್ತಾರೆ, ಕೆಲವು ಶಕ್ತಿ ಇಲ್ಲದವರು ಇರ್ತಾರೆ. ಸೊ ಹಾಗಾಗಿ ಈ ಯೋಜನೆ ಎಲ್ಲಾ ಮಕ್ಕಳಿಗೆ, ಎಲ್ಲಾ ತಾಯಂದಿರಿಗೆ ವಿಶೇಷವಾಗಿ ಸದೃಢ ಸಮಾಜ ಕಟ್ಟೋದಕ್ಕೆ ಇದು ಬೆನ್ನೆಲುಬಾಗಿ ನಿಂತಿದೆ ಅಂತ ನಾನು ಖಂಡಿತ ಭಾವಿಸ್ತೇನೆ. ಈ ಯೋಜನೆ ಮುಂದುವರಿತಾ ಉರಿತಾ ಮಕ್ಕಳೇ ಅಷ್ಟೇ ಅಲ್ಲ, ಈಗ ನಿಮಗೂ.
ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕನಿಟ್ಟು ತೂಗಿದಾಕೆ, ಬೆಳಕನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ಇಂತಹ ತುಂಬಾ ಮಹತ್ವ ಪಾತ್ರವನ್ನು ವಹಿಸಿರುವಂತಹ ಗರ್ಭಿಣಿಯರು ಮನೆ ಮನೆಯಲ್ಲಿ ದೀಪ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ, ತಂದೆ ಮಗುವ ತಬ್ಬಿದಾಕೆ ನಿನಗೆ ಹೆಸರು ಬೇಕೆ.
ಸರ್, ಈ ಕಡೆ ನೋಡಿ.